ಇದಕ್ಕೆ ಯಾವ್ದಾವ್ದೋ ಕೂಟ ಹಾಕಿ ಅದಕ್ಕೆ ಕೂಟ ಮಾಡಿ ಇವೆರಡು ಇವಾಗ ಚೆನ್ನಾಗಿ ಬಿದ್ದಾವೆ ಕೂಟ.
ಹ್ಞೂ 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 ಹ್ಞೂ
ಒಂದು ಒಂದೂವರೆ ವರ್ಷದಿಂದ ಇವೆರಡೇ ಇರೋದು ಜೊತೆ ಕೂಟ ಅಂತಂದ್ರೆ ಎರಡೆತ್ತು.
ಹ್ಞೂ
ನೋಡ್ರಿ ಕೊಂಬು ಒರಿಜಿನಲ್ ಕೊಂಬು ಅಂದ್ರೆ ನೋಡಿ ಹಿಂಗಿರ್ತದೆ. ಇದು ಪೂರ ಒರಿಜಿನಲ್ ಕೊಂಬೆನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮೇಲೆ ಸ್ವಲ್ಪ ಪ್ಯಾಚ್ ಐತೆ, ಇದು ಇಷ್ಟು ಉದ್ದ.
ಓಕೆಣ್ಣ.
ಇದಂತೂ ಪೂರ ಒರಿಜಿನಲ್ ಕೊಂಬೆನೆ ಇದು.
ಹ್ಞೂ ಹ್ಞೂ ಹ್ಞೂ
ಈ ನೀವು ನೋಡ್ಬೋದು ಹಿಂಗೆ, ಇದು ಒರಿಜಿನಲ್ ಕೊಂಬು. ಇವಾಗ ಇದೊಂದು ಕಲೆ ಐತೆ. ಇವಾಗ ಇದನ್ನ ಇನ್ನೇ ಇಷ್ಟು ಉದ್ದ ಬೇಕಾದ್ರೆ ಮಾಡ್ಬೋದು.
ಹ್ಞೂ ಹ್ಞೂ
ಅಂದ್ರೆ ಕೊಂಬನ್ನ ಇದು ಮಾಡಿ ಪ್ಯಾಚ್ ತರ ಮಾಡ್ತಾರೆ. ಬಟ್ ಒರಿಜಿನಲ್ ಕೊಂಬಿದ್ರೆ ತುಂಬಾ ಒಳ್ಳೇದು.
ಹ್ಞೂ ಹ್ಞೂ
ಆಮೇಲೆ ಕಾಲ್ ಕಂಬಗಳು ನೋಡ್ಬೋದು ನೀವು. ದನ ಯಾವತ್ತೇ ಆಗ್ಲಿ ನೋಡ್ರಿ, ಕಂಬ ಇದು ನೇರವಾಗಿರ್ಬೇಕು, ಎದೆಗೂಡ ಅಗಲ ಇರ್ಬೇಕು.
ಹ್ಞೂ
ಹೇಳ್ದ್ನಲ್ಲ ಕತ್ತು ಸಾರಂಗ ಕತ್ತು ಅಂತ. ಇಲ್ಲಿ ನೋಡ್ರಿ ಹಿಂಗ್ ಎತ್ ಬಿಟ್ರೆ ಹೆಂಗ್ದೋಗ್ಲೇ ಕಾಣಿಸಲ್ಲ ನಿಮ್ಕ, ಗೊತ್ತಾಗ್ತೈತಾ?
ಹ್ಞೂ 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 ಹೌದಣ್ಣ.
ನೋಡಿ ಎರಡಕ್ಕೂ ಅಷ್ಟೇ ಕಾಲ್ ಕಂಬ ಬಹಳ ನೀಟಾಗೈತೆ. ಭುಜ ನೋಡ್ಬೋದು ನೀವು. ನೋಡ್ರಿ ಭುಜ ಇದು ಒಬ್ರೊಬ್ರು ಒಂದೊಂದ್ ತರ ಕರೀತಾರೆ ಭುಜನ. ಅಂತಂದ್ರೆ ಈ ಸೋರೆಕಾಯಿ ಭುಜ ಅಂತಾರೆ ಕೆಲವರು, ಇನ್ನ ಕೆಲವರು ಮುದ್ದೆ ಮುದ್ದೆ ಇದ್ದಂಗೆ ಇರ್ಬೇಕು ಅಂದ್ರೆ ಶೇಪು ಹಿಂಗೆ ಆ ತರ ಇರ್ಬೇಕು ಅಂತಾರೆ.
ಹ್ಞೂ ಹ್ಞೂ
ಯಪ್ಪ ಮುಂಚರ ಏನ್ ನೀವು ವಿಡಿಯೋ ಮಾಡ್ತಾ ಇದ್ರಿ, ಎಲ್ಲಿ ಎತ್ತ ಹೆಂಗ್ ಹಿಡಿಯೋದ? ಇಲ್ಲಿ ಏನಾನ ಯಾರಾನ ಬಂದ್ರೆ ನಿಮ್ ಗಮನ ಎಲ್ಲಿರ್ಬೇಕು? ಆಮೇಲೆ ಹಿಂದಿನ ಕಾಲುಗಳು ಅಷ್ಟೇ ನೋಡ್ಬೋದು.
ಹ್ಞೂ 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 ಹಾಂ ಅಣ್ಣ, ಇದು ಕೊಂಬಿಂದು ಡೂಪ್ಲಿಕೇಟು ಒರಿಜಿನಲ್ ಅಂತ ಹೆಂಗೆ ಗೊತ್ತಾಗುತ್ತಣ್ಣ?
ಹಿಂದೆ ಬನ್ರಿ, ಪಂಚಮಿ ಅನ್ನೋದು ತೋರ್ಸ್. ಇವಾಗ ನೋಡೋಣ ಇಲ್ಲಿ
ಹಾಂ ಹ್ಞೂ ಹ್ಞೂ
ನೋಡ್ರಿ. ಇವಾಗ ಇದು ಡೂಪ್ಲಿಕೇಟು ಅಂದ್ರೆ ಇದು ಪ್ಯಾಚ್ ಹಾಕಿರೋದು, ಗೊತ್ತಾಗ್ತದ?
ಓಕೆ ಅಣ್ಣ. ಹಾಂ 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 ಟೊಳ್ ಟೊಳ್ಳು.
ಇಲ್ಲಿ ನೋಡ್ರಿ ಸೌಂಡು,
ಓಕೆ.
ಇದು ಒರಿಜಿನಲ್ ಕೊಂಬು, ಗೊತ್ತಾಗ್ತದ?
ಹ್ಞೂ ಹ್ಞೂ ಓ ಹಾಂ ಅಣ್ಣ.
ಹಂಗೆ ಇನ್ನ ಉದ್ದ ಹಾಕಿರೋವು ಇರ್ತವೆ, ಇನ್ನ ಉದ್ದ ಹಾಕಿ ಪ್ಯಾಚ್ ಮಾಡಿರೋವು ಇರ್ತವೆ.
ಓಕೆ ಓಕೆ. ಇನ್ನು ಉದ್ದ. ಹಾಂ ಹ್ಞೂ ಹ್ಞೂ ಓ
ನೋಡ್ರಿ ಭುಜ ಹಿಂಗೆ ನೋಡ್ರಿ ಕರೆಕ್ಟಾಗಿ ಅಷ್ಟೇ ಇರಬೇಕು, ಜಾಸ್ತಿ ಎತ್ತರನೂ ಇರ್ಕೂಡ್ದು, ಜಾಸ್ತಿ ಚಿಕ್ಕದಾಗೂ ಇರ್ಕೂಡ್ದು ಇದು.
ಹ್ಞೂ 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 ಓಕೆ.
ಆಮೇಲೆ ನೋಡ್ರಿ ಇದು ಪಂಚಮಿ ಮೇಯ್ನ್ ಎತ್ತಾಗ ಇದೇ ಬೇಕಾಗಿರೋದು ಈ ಪಂಚಮಿ, ಗೊತ್ತಾಗತ್ತಾ?
ಹ್ಞೂ ಹ್ಞೂ
ಅರ್ಧ ಚಂದ್ರ ಆಕಾರ.
ಹಾಂ ಅಣ್ಣ.
ಆಮೇಲೆ ಎರಡು ಎತ್ತು ಹಿಂಗ್ ನಿಲ್ಸಿದಾಗ ನೋಡ್ರಿ ಇಲ್ಲಿಂದ ನೋಡ್ರಿ ಒಂದೇ ಸಮ ಎತ್ತು. ಇದು ಸೊ ಇನ್ ಸ್ವಲ್ಪ ಬಣ್ಣ ಬರಬೇಕು.
ಹ್ಞೂ ಹ್ಞೂ
ಬಟ್ ಜಾತಿ ನೀತಿ ಕಾಲು ಕಂಬ ಒಂದೇ ಸಮಗವೆ ಎತ್ತು.
ಹ್ಞೂ
ಎಲ್ಲ ಹಗ್ಗ ಕೊಡಪ್ಪ, ಎತ್ಕೊಬೇಡ ಇಲ್ಲ. ಏಯ್ ಅಯ್ಯ ನೋಡಿ ನೆಡಿಗೆನೂ ಅಷ್ಟೇ, ನೆಡಿಗೆನಲ್ಲೇ ಎತ್ತು ನಾವು ತೆಗಿಯಕ್ ಹೋದಾಗ ನೆಡಿಗೆ ನೋಡ್ತೀವಿ.
ಹಾಂ ಹ್ಞೂ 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 ಹ್ಞೂ
ಏಯ್ ಇರಿ ಇರಿ ತಿರುಗ್ತೀನಿ. ಏಯ್ ಬಾ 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 ಬಾ. ಅಯ್ಯ ನೋಡ್ರಿ ಅಷ್ಟೇ ಮಾತ್ನಾಗೇನೇನೆ ಎತ್ತನ ಕಂಟ್ರೋಲ್ ತಗೊಂಡೋದು. ಇವಾಗ ಹಗ್ಗಗಳು ಬಿಟ್ಬಿಟ್ಕೊಂಡು ಎತ್ತು ಹೋಗಲ್ಲ.
ಹಾಂ
ಇವಾಗ ನೋಡ್ರಿ, ಇವಾಗ ತೋರಿಸ್ತೀನಿ ನಿಮ್ಕ. ನಾವು ಮಾತ್ ಮಾತ್ ಮಾತಾಡ್ಕೊಂಡೇನೇನೆ ಅವಳ್ಕ ಕಾಶನ್ ಕೊಡ್ಬೇಕು. ಇವಾಗ ನೋಡ್ರಿ ಹಗ್ಗ ಬಿಟ್ಟಿದ್ದೀನಿ, ಎತ್ತು ಮುಂದಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಅಣ್ಣ.
ಏ ಹೌಮ ಎತ್ತು ಈ ಬಾಯಿ ಮಾತೊಂದಿಲ್ಲ ಅಣ್ಣ, ಬಸವೇಶ್ವರನ್ಕ ಬಾಯಿ ಮಾತೊಂದಿಲ್ಲ ಅಷ್ಟೇ.
ಹ್ಞೂ
ಆಮೇಲೆ ಈ ಎತ್ತು ನನಗೋಸ್ಕರ ನಮ್ಮ ಸ್ನೇಹಿತರು ಪ್ರತು ಮೈಸೂರು, ಅವ್ರು ನಾನು ಈ ಇದ್ರಲ್ಲಿ ಹೇಳಲೇಬೇಕು, ಅವರು ಜಾತ್ರೆನಲ್ಲಿ ಹೋಗಿ ಸುಮಾರು ಬೇಕಂತ ಕೇಳ್ರೋ ಬೇಡ ಅಂತ ಕೇಳ್ರೋ ಗೊತ್ತಿಲ್ಲ, ಹೋಗಿ ವ್ಯಾಪಾರ ಹೇಳು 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 ಅಂದವಾಗ ಆತ್ನೋ ಇಲ್ಲ, ನಾವು ನಮ್ಗೊಂದು ಮಾತಾಗಿತ್ತು, ಆ ಓರಿಗಳು ನಮಗೆ ಬೇಕು ಅಂತ ಬಂದಿದ ತಕ್ಷಣ ಬಿಗ್ ಬಾಸಿಂದ ಬಂದಾಗ ಹಂಗೆ ಫೋನ್ ಹಾಕಿದೆ, ಆಯ್ತು ಬನ್ರಿ ಅಂತಂದ್ರು. ಆಮೇಲೆ ಎಷ್ಟೇ ಸ್ನೇಹ ಭಾವ ಇರಲಿ, ಫೋನಲ್ಲಿ ಬಸಪ್ಪನ್ ತೆಗಿಯೋದು ಅದೇನೋ ಗೌರವ ಅಲ್ಲ. ಹೋಗಿ ಕುತ್ಕೊಂಡಿದ್ದು ವ್ಯಾಪಾರ ಮಾಡಿ ಹಂಗೆ ಇಮಿಡಿಯೇಟ್ ಎತ್ತುಗಳ ಮುಂದೆ ನಾನು ಹಿಂದೆ, ನಾನು ಅವತ್ತಿಂದನೂ ನಾನು ಹಂಗೆ ಮಾಡೋದು, ಎತ್ತುಗಳು ತಕೊಂಡು ಹಾಕೊಂಡು ಬಂದಿದ್ದು.
ಹ್ಞೂ ಹ್ಞೂ ಓಕೆ ಅಣ್ಣ, ನೀವು ನಾಲ್ಕಲ್ಲು ಅಂತ ಹೇಳಿದ್ರಿ, ಅದು ಹೆಂಗೆ ಅಂತ ತೋರಿಸ್ರಣ್ಣ ಒಂಚೂರು ಹಂಗೆ.
ಅದು ನಾಲ್ಕಲ್ಲಿ ಓರಿನೇ ತರ್ತೀನಿ.
ಇದೆಷ್ಟಲ್ಲ ಇದೆ?
ಇದು
ಹ್ಞೂ
ಐದು
ಕಡೆ ಅಲ್ಲ, ಇದು
ಹಾಂ
ತೋರ್ಸೋಣ. ಇದು
ಇದು ಕಡೆ ಅಪ್ಪ ನೋಡು,
ಹಾಂ ಹ್ಞೂ ಅಣ್ಣ.
ಕಡೆ ಅಲ್ಲಲ್ಲ.
ಕಡೆ ಹೊಸ ಕಡೆ ಇವು.
ಇರಿ ಇರಿ ಇರಿ, ಝೂಮ್ ಮಾಡಿ ಝೂಮ್ ಮಾಡಿ ಸರ್.
ಇರಮ್ಮ, ಎರಡೆತ್ತಕ್ಕೂ ತೋರಿಸ್ತೀನಿ ನೋಡ್ರಿ.
ಹ್ಞೂ ಹ್ಞೂ ಅಣ್ಣ.
ನೋಡಿ, ಇನ್ನ ಇದು ಸರಿ ಸಮ ಬೆಳಿಬೇಕು. ಇರಮ್ಮ, ಅಯ್ಯ.
ಹ್ಞೂ ಹ್ಞೂ
ಆಮೇಲೆ ಇರ, ಅಯ್ಯ, ಏಯ್
ಕಡೆಯಲ್ಲಿದೆ.
ಅಷ್ಟು ಬೇಗ ಹೊಂದ್ಕೊಂಬಿಟ್ಟವಲ್ಲ ಅಣ್ಣ ನಿಮಗೆ.
ಅಲ್ಲ, ಇನ್ನೊಂದು ಬಸವಣ್ಣ ಎಲ್ರನ್ನೂ ಅವ್ರನ್ನ ಆರೈಕೆ ಮಾಡಿದ್ರೆ ಅವ್ರನ್ನ ನಂಬುತ್ತಾನೆ.
ಹ್ಞೂ
ಇವಾಗ ದನ ನಮ್ಮ ಮನೆಯಲ್ಲಿ ನಾನೇ ಎನಿ ಟೈಮ್ ಮೇವು ಹಾಕೋದು ತಿಂಡಿ ಇಕ್ಕೋದಿಲ್ಲ, ಸುಮ್ಮನೆ ವಿಡಿಯೋ ಮುಂದೆ ಹೇಳೋ ಮಾತಲ್ಲ. ಬಟ್ ಏನಂದ್ರೆ ನಮ್ಮ ಆಳ್ಗಳು ಇಪ್ಪತ್ನಾಲ್ಕು ಗಂಟೆ ಸಾಕಿದ್ರು ನಾನು ಬಂದಿದ್ದೀನಿ ಅಂದ್ರೆ ನಾನು ವಯಸ್ಕ ಹಂಗೆ ಆಲಾಪಿಸ್ತವೆ.
ಹ್ಞೂ ಹ್ಞೂ
ಯಾಕಂದ್ರೆ ಮೆರವಣಿಗೆಗಳಿಗೆ ಹೋದ್ರೆ ನಾನೇ ಹೋಗೋದು, ಎಷ್ಟೇ ಇರಲಿ.
ಹ್ಞೂ ಹ್ಞೂ
ಇವಾಗ ಈ ಟೈಮ್ಗಳಾಗ ಸ್ವಲ್ಪ ಹುಡುಗರ್ನ ಕಳಿಸ್ತಾ ಇದ್ದೀನಿ. ಇವತ್ತು ಇವು ಮೆರವಣಿಗೆ ಅವೆ, ಇವತ್ತು ಮಾಡ್ತೀನಿ,
ಹ್ಞೂ ಹ್ಞೂ ಓಕೆ ಅಣ್ಣ, ಓಕೆ.
ಹಾಂ,
ನಾ ಅಲಂಕಾರಕ್ಕೆಲ್ಲ ಏನು ಹೆಂಗೆ ಇದು ಮಾಡ್ತೀರಾ ಅಂತಣ್ಣ?
ಇವತ್ತು ಮಾಡ್ತೀನಿ ನೋಡಿದ ಇರಪ್ಪ.
ಹೌದಾ?
ಹಾ, ಇವತ್ತು ತೋರಿಸ್ತೀನಿ.
ಅದೇ ನಾವು ನೋಡಿಲ್ಲ, ಅದಕ್ಕೆ ನನ್ನ ಕ್ಯೂರಿಯಾಸಿಟಿ ಇದೆ.
ಅಲಂಕಾರ ನಾಲ್ಕೈದು ತರ ಐತೆ.
ಹ್ಞೂ
ಆಮೇಲೆ ಇದು ಏ ಇಲ್ಲ ಹೋಗ್ರ ಹಂಗೆ ಅವುಗಳ ಇದು ನೋಡ್ತಾರೆ.
ಹ್ಞೂ ಅಣ್ಣ, ಚೂರು ಹಿಂದಕ್ಕೆ
ಅಯ್ಯ ಅಯ್ಯ ಅಯ್ಯ
ಈ ಕಡೆ ಬಂದ್ಬಿಡಿ ಎಲ್ಲ, ಈ ಕಡೆ ಬಮ್ಮ.
ಬಾ ಬಾ ಅಯ್ಯ. ಇದೇ ನಮ್ಕ ಸ್ಟೇರಿಂಗು ಈ ಅಗ್ಲವಲ್ಲ, ಇದೇ ಸ್ಟೇರಿಂಗ್.
ಹ್ಞೂ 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 ಹಾಂ ಅಣ್ಣ, ಸರಿ.
ಇವಾಗ ನೋಡಿ, ಹಿಂಗ ಈ ಕಡೆ ತಿರುಗ್ಬೇಕಂದ್ರೆ ಈ
ಹ್ಞೂ
ಏ ಮುಂದೆ ಹೋಗ್ಬೇಡ ಪಾಪ, ಝೂಮ್ ಹಾಕು.
ಕಡೆ ಐತಲ್ಲ ಹಗ್ಗ, ಇದು ಈ ಕಡೆ ಐತಲ್ಲ ನೋಡ್ರಿ, ಈ ಎತ್ತು ಹಿಂಗ್ ಹಾಕಿದ್ರೆ ಸಾಕು ನೋಡಿ, ಇಷ್ಟೇ.
ಹ್ಞೂ ಹ್ಞೂ
ಹಿಂಗ್ ತಿರ್ಗಿದ್ವಾ?
ಹಾಂ ಅಣ್ಣ.
ಬಾಮ ಬಾ. ಎರಡು ಪದ ಜಾಸ್ತಿ ಎಕ್ಕ ಅರ್ಥ ಆಗೋದು ಯಾವ್ದಂದ್ರೆ ಒಂದು ಬಾ, ಇನ್ನೊಂದು ಚೂ.
ಹಾಂ ಹಾಂ
ಬಾ ಅಂತಂದವಾಗ ಯಾವ ಕಡೆ ಬೇಕು ಆ ಕಡೆ. ಇವಾಗ ಈ ಕಡೆ ಬಾ ಅಂದ್ರೆ ನೋಡ್ರಿ ಹಿಂಗ್ ಬರ್ತಾವ ನೋಡ್ರಿ.
ಓಕೆ.
ಬಾಮ ಬಾ ಬಾ ಅಯ್ಯ ಏಯ್! ಅಷ್ಟೇ, ವಾಯ್ಸ್ ಆಗೇನೇನೆ ಎತ್ತ ಕಂಟ್ರೋಲ್ ತಕೊಬೇಕು.
ಹ್ಞೂ ಓಕೆ.
ಆಮೇಲೆ ಕೆಲವೊಬ್ರು ಈಚೆ ಬಿಟ್ಟವಾಗ ಅದು ಅವ್ರವ್ರು ಇದು ಜೋರಾಗಿ ಹೊಡೆದು ಓಡಿಸ್ತಾರೆ. ನಾನು ಇವತ್ತವರ್ಗು ಯಾಕೆ ಮಾತು ಈ ಈಚೆ ಬಿಟ್ಟವಾಗ ಒಂದೇಟು ಹಗ್ಗದಾಗ ಹೊಡೆದಿರ್ತೀನಿ ಬಿಟ್ರೆ ನಾನು ಎತ್ನಿ ಇವತ್ತ ಹೊಡೆದು ನಾನು ಎತ್ತು ಸಾಕಿಲ್ಲ.
ಹ್ಞೂ ಹ್ಞೂ
ಏನಿದ್ರು ನಾವು ಎಷ್ಟು ಪ್ರೀತಿ ಕೊಡ್ತಾರೋ ಅದ್ರ ಹತ್ತರಷ್ಟು ಕೊಡ್ತಾವೆ ನಮ್ಗೆ ಬಸಪ್ಪನು.
ಹ್ಞೂ
ಆ ಕಾರಣಕ್ಕೆ ಪ್ರೀತಿಯಿಂದ ಗೆಲ್ಲಬೇಕು, ಯಾರನ್ನೇ ಆಗಲಿ, ಪ್ರಾಣಿನಾಗಲಿ ಮನುಷ್ಯನಾಗಲಿ ಯಾವುದೇ ಜೀವಿನಾಗಲಿ ಅಲ್ವಾ.
ಹೌದು.
ಅದ್ರಕ್ಕ ಈ ಅಪ್ಪನವ್ರಿಗೆ ನಾವು ಎಷ್ಟು ಪ್ರೀತಿ ಕೊಡ್ತೀರೋ ಅಷ್ಟು ನಮ್ಕ ಪ್ರೀತಿ ಕೊಡ್ತಾನೆ. ಆ ಇಷ್ಟು ಈ ಓರಿಗಳ್ದು ಇವುಗಳ್ದು ಇವುಗಳ್ಕ ಇವು ಹೇಳೋಕ್ಕಾಗ ಸಾಧ್ಯ ಇಲ್ಲ. ಎತ್ತು ಕೆಲವರು ನಮ್ಮ ಮನೆ ಹತ್ರ ಬರಿಲ್ಲ, ಕೊಡ್ತಾನೋ ಇಲ್ಲ ಎತ್ತು ಅಂತ ಅಂದ್ಬಿಟ್ಟು ವಿಡಿಯೋ ಮುಖಾಂತರ ಹೇಳ್ತೀನಿ. ಯಾರಾದರೂ ಆಸೆ ಪಟ್ಟು ಎತ್ತು ಬೇಕು ಅಂತಂದ್ರೆ ಕೊಡ್ತೀನಿ. ನಮ್ದು ಇವತ್ತು ಮೆರವಣಿಗೆ ಮುಗಿದ್ರೆ ಎತ್ತು ಕೊಡ್ತೀನಿ. ಇವತ್ತು ಊರಾಗ ಮೆರವಣಿಗೆ ಮಾಡಿ ಎತ್ತು ಕೊಡ್ತೀನಿ. ಯಾರಿಗೂ ಹೇಳಿಲ್ಲ ಮೆರವಣಿಗೆ ಅಂತ. ನಮ್ದು ದೀಪಗಳು ಯೂಶಲಿ ಊರಾಗ ಸಂಕ್ರಾಂತಿ ಉತ್ಸವ ಅದು ಇದ್ರೆ ಮಾಡ್ತಾ ಇದ್ದೆ. ಈ ಸತಿ ಹೋಗಿಲ್ಲಲ್ಲ, ಅದಕ್ಕೆ ಇವತ್ತು ಒಂದ್ ಜೊತೆ ಯಾರಿಗೂ ಹೇಳ್ತಾ ಇಲ್ಲ, ನೀವು ಬಂದಿದ್ದೀರ ವಿಡಿಯೋ ಹಂಗೆ ಮಾಡ್ಬೇಡ್ರಿ ಅಂದ್ಬಿಟ್ಟು ಹೇಳ್ತೀನಿ.
ಓಕೆ.
ಬಿಡೋಣ?
ಹಾಂ ಆಯ್ತಣ್ಣ. ಅಣ್ಣ ಇಲ್ಲಿ ಅಣ್ಣ ಇಲ್ಲಿ ಸೆಂಟ್ರಲ್ಲಿ ನಿಂತ್ಕೊಂಬಿಡಿ, ಫೋಟೋ ತಗೋಣ ನಾನು.
ಹಾ ಹಾ ಇರ್ಲಿ. ಹೌದು ಹೌದು ಆಯ್ತು ಹೌದು
ಹ್ಞೂ ಅಣ್ಣ.
ಹೌದು ಹೌದು ಬರ್ತೈತೆ ಚೆನ್ನಾಗಿ.
ಹ್ಞೂ ಅಣ್ಣ, ಬರ್ತೈತಣ್ಣ. ಅಣ್ಣ ಸ್ವಲ್ಪ ಹಿಂದೆ ಬಾ.
ಆಕ್ಚುಲಿ ನೀವೇ ನನ್ಗೊಂದು ಕಳಿಸ್ಬೇಕು ಫೋಟೋ.
ಝೂಮ್ ಹಾಕಲ್ಲ
ನಾನು
ಹ್ಞೂ ಹ್ಞೂ ಅಣ್ಣ, ಕಳಿಸ್ತೀವಿ.
ಆಯ್ತಾ?
ಹಾ
ಅಲ್ಲ, ಝೂಮ್ ಹಾಕೊಂಡ್ರೆ ಹೆಂಗ್ ಬಂದ್ಬಿಡುತ್ತೆ?
ಹೌದು ಆಯ್ತಾ. ಆಮೇಲೆ ಈ ತರ ತೆಕ್ಕೆ ಹಗ್ಗಗಳು ಇವೆಲ್ಲನೂ ಯೂಶಲಿ ಕೊಡಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ನಾನು ಒಂದೇ ಅಂದಿದ್ದು, ನಾನು ಯೂಶಲಿ ಹಗ್ಗಗಳು ಬಿಚ್ಚಲ್ಲ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈ ತರ ಹೊಸ ಹಗ್ಗ ಇದ್ರೆ ಈ ಹಗ್ಗಗಳನ್ನೆಲ್ಲ ಬಿಚ್ಕೊಂಡ್ಬಿಡ್ತಾರೆ. ಹಗ್ಗಗಳೆಲ್ಲ ಬಿಚ್ಚಿ ಹಳೇದು ಆ ತರ ಕೆಲವ್ರು ಮಾಡ್ತಾರೆ. ಅವ್ರಿಗೆ ಪಾಪ ಏನು ಬಿಚ್ಚಿಲ್ಲ, ಹಂಗೆ ಹಂಗೆ ಕೊಟ್ರು. ಚೈನ್ಗಳು ಇತ್ತು ಎಲ್ಲಪ್ಪ ಇದ್ರದ್ದು ಇನ್ನೊಂದ್ ಚೈನು. ಏ ರಾಜ್ಗ.